ಹರೇ ಕೃಷ್ಣ ಮಾತಾಜಿ. ಈಗ ನೋಡಿ, ಅದು ನಾನು ಮಸಾಲೆ ಮಾಡ್ಕೊಂಡಿದ್ದು ಕಡಲೆ ಹಿಟ್ಟಲ್ಲಿ ಕಲಸಿದ್ದು ಈ ಥರ ಉಂಡೆ ಮಾಡ್ಕೊಂಡಿದ್ದೆ. ಆಮೇಲೆ ಮೈದಾ ಹಿಟ್ಟನ್ನು ಇದೆ ಸೇಮ್, ಇದು ಎಷ್ಟಿರುತ್ತೋ ಅಷ್ಟೇ ಉಂಡೆ ಇದನ್ನು ಮಾಡ್ಕೋಬೇಕು. ಅದನ್ನು ಹೀಗೆ
ಹೋಳಿಗೆ ತುಂಬ್ದಂಗೆ ತುಂಬ.
ಹೂರಣ ಹೋಳಿಗೆಗೆ ಹೂರಣ ತುಂಬಿದಾಗೆ ಹೀಗೆ ತುಂಬ್ಕೋಬೇಕು ಇದನ್ನು. ನಾಳೆ ಹಾಂ ಹೀಗೆ ಹೂರಣದ ಉಂಡೆ ಥರ ಈಗ ತುಂಬ್ಕೊಂಡ್ಬಿಟ್ಟು ಈಗ ಪೂರಿ ಥರ ಲಟ್ಟಿಸ್ಬೇಕು. ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಎಣ್ಣೆನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬಿಸಿ ಮಾಡ್ಕೊಂಡ್ಬಿಟ್ಟು ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಪೂರಿ ಕರಿಬೇಕು. ಹೀಗೆ ಲಟ್ಟಿಸ್ತಾ ಇದ್ದೆ ನಾನು. ತುಂಬ ತೆಳ್ಳಗಿರಬಾರ್ದು ಇದು, ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿ ಊದ್ಕೊಳ್ಳುತ್ತೆ ಮತ್ತು ಮೆತ್ತಗೆ ಸಾಫ್ಟಾಗೂ ಇರುತ್ತೆ, ಗರಿ ಗರಿನೂ ಇರುತ್ತೆ.
ಗರಿ ಬೇಕಂದರೆ ಗರಿ ಗರಿ ಬೇಕಂದ್ರೆ
ಇಲ್ಲ, ಗರಿ ಗರಿ ಆಗುತ್ತೆ. ಇದರಲ್ಲಿ ಚಿರೋಟಿ ರವೆ ಇರುತ್ತಲ್ಲ, ಹಾಗಾಗಿ ಗರಿ ಗರಿ ಆಗುತ್ತೆ.
ಹಾಂ ಸಾಕು. ಅಂದರೆ ಇದು ಒಂದು ಹದಿನೈದು ದಿವಸ ಇಟ್ಟು ಏನಾಗಲ್ಲಲ್ವ?
ಹಾಂ, ಹದಿನೈದು ದಿನ ಏನೂ ಆಗೋದಿಲ್ಲ.
ನಾರ್ಮಲ್ ಟೆಂಪ್ರೇಚರಲ್ಲಿ
ಹಾಂ,
ಅದನ್ನ ನಾವು ಬೇರೆ ಊರಿಗೆ ತಗೊಂಡು ಹೋಗೋದಕ್ಕೆ ಮಾಡ್ಕೋಬೋದು ಹಾಗಾದ್ರೆ.
ಮಾಡ್ಕೋಬೋದು.